ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ಬಹುಜನ್ ಚಳವಳಿ ಡಿ ಎಸ್ ಎಸ್ ಸಂಘಟನೆ ಮತ್ತು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ಸಹಯೋಗದಲ್ಲಿ ಇವತ್ತು ಒಂದು ಪತ್ರಿಕಾಗೋಷ್ಠಿ, ಮಾಧ್ಯಮಗೋಷ್ಠಿಯನ್ನು ಕರೆದಿದ್ದು, ಈ ಒಂದು ಗೋಷ್ಠಿಯ ವೇದಿಕೆಗೆ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ, ಜಿಲ್ಲಾ ಸಂಘಟನಾ ಸಂಯೋಜಕರಾದಂತಹ ಮೆಕ್ಯಾನಿಕ್ ಶ್ರೀನಿವಾಸರವರು ಬಂದಿದ್ದಾರೆ. ಅದೇ ರೀತಿ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಗಣೇಶ್ ಪಾಳ್ಯ ಕಿಟಾರ್ ಅವರು ಬಂದಿದ್ದಾರೆ. ಅದೇ ರೀತಿ ನಗರ ಸಂಯೋಜಕರಾಗಿರ್ತಕ್ಕಂಥ ರೆಡ್ಡಳ್ಳಿ ಹಬೀರ್ ಅವರು ಬಂದಿದ್ದಾರೆ. ಬಹುಜನ್ ಚಳುವಳಿ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕಪಲ್ಮಡುಗು ಶಂಕರ್ ಅವರು ಬಂದಿದ್ದಾರೆ. ಬಹುಜನ್ ಚಳುವಳಿ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪಾಯಸ್ನಹಳ್ಳಿ ಜನಾರ್ದನ್ ರವರು ಬಂದಿದ್ದಾರೆ. ಬಹುಜನ್ ಚಳುವಳಿ ಜಿಲ್ಲಾ ಮೈನಾರಿಟಿ ಮುಖಂಡರಾಗಿರ್ತಕ್ಕಂಥ ಕಲೀಂರವರು ಬಂದಿದ್ದಾರೆ. ಸೀನೂರವರು ಬಂದಿದ್ದಾರೆ. ಏನಿವತ್ತು ಮಾಧ್ಯಮಗೋಷ್ಠಿಯ ಒಂದು ವಿಚಾರ, ಎರಡೂ ಸಂಘಟನೆಗಳ ಸಹಯೋಗದಲ್ಲಿ ಇವತ್ತು ಏನು ನಾವು ಮಂಡಿಸ್ತಾ ಇದ್ದೀವಿ, ಆ ಮಂಡಿಸ್ತಕ್ಕಂಥ ವಿಚಾರ ಮಾನ್ಯ ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿಗಳು ಅವರು ಸಂಪೂರ್ಣವಾಗಿ ಒಂದು ಹೋದ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಇದೇ MULBAGAL ತಾಲೂಕಿನ ತಾಯಲೂರು ಹೋಬಳಿಗೆ ಸೇರಿರ್ತಕ್ಕಂಥ ತಿಮ್ರಾವತನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಒಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದಂತಹ ಗಜೇಂದ್ರರವರು ಏನು ಉತ್ತಮ ಆಡಳಿತ ಕೊಡ್ತಾ ಇದ್ರಲ್ಲಿ ಅವ್ರದೇ ಆದಂತಹ ರೀತಿಯಲ್ಲಿ ಹೆಸರನ್ನು ಪಡ್ಕೊಂಡಿದ್ದಾರೆ. ಅಂತಹ ವ್ಯಕ್ತಿ ಹಠಾತ್ತಾಗಿ ಅಲ್ಲಿ ಒಂದು ಹೃದಯಘಾತಕ್ಕೆ ಒಳಗಾಗಿ ಸಾವನ್ನಪ್ಪಿದಂಥ ಒಂದು ವಿಚಾರದಲ್ಲಿ ಇವತ್ತು ನಾವು ಎರಡೂ ಸಂಘಟನೆಗಳು ಆ ಒಂದು ಸಾವಿನ ಬಗ್ಗೆ ತನಿಖೆ ನಡಿಬೇಕು, ಮತ್ತೆ ಸಾವಿನ ಜೊತೆಗೆ ಅವರು ಸಾವಾಗಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಆ ಪಂಚಾಯಿತಿಯ ಅಧ್ಯಕ್ಷರಾಗಿರ್ಬೋದು ಮತ್ತು ಅಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರಗಳಾಗಿರ್ಬೋದು, ಸೂಕ್ತ ತನಿಖೆ ನಡಿಬೇಕು ಅಂತೇಳಿ ಇವತ್ತು ಈ ಒಂದು ಮಾಧ್ಯಮಗೋಷ್ಠಿಯನ್ನ ಕರೆದಿದ್ದೀವಿ. ಹಂಗಾಗಿ ಏನು ಒಂದು ತಿಂಗಳಿಂದ ಈಚೆಗೆ ಯಾರೊಬ್ಬರೂ ಸಾವಾದ ನಂತರ ಅವರ ಒಂದು ಸಾವು ಏನಾಯ್ತು ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹಠಾತ್ತಾಗಿ ಅವರು ಏನು ಒಂದು ಹೃದಯಘಾತಕ್ಕೆ ಒಳಗಾಗಿದ್ದಾರೆ ಅಂತೇಳಿ ಒಂದು ತಿಂಗಳಿಂದ ಇದು ಕೇಳಿ ಬಂತು. ನಂತರ ದಿನಗಳಲ್ಲಿ ಅಲ್ಲಲ್ಲಲ್ಲಿ ಜನ ಏನ್ ಹೇಳ್ಕೊಂಬಂದ್ರು, ಆ ಒಂದು ಸಾವಿಗೆ ಕಾರಣ ಅಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರ. ಏನು ಅವ ಅವ್ಯವಹಾರ ಅಂತಂದ್ರೆ, ಏನು ಅವರು ಒಂದು ಮೂರು ದಿನಕ್ಕೆ ಸಾಯ್ತಾರೆ ಅನ್ನೋದಕ್ಕೆ ಮೊದಲು ಮೂರು ದಿನ ಮುಂಚಿತವಾಗಿ ಸಂಬಂಧಪಡ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಹಿತ ಇತರೆ ಇರ್ತಕ್ಕಂಥವ್ರು ಆ ಒಂದು ಪಂಚಾಯತಿ ಅಭಿವೃದ್ಧಿಯ ಅಧಿಕಾರಿಯ ಮೇಲೆ ಒತ್ತಡ ಏರಿ ಹಲವಾರು ಚೆಕ್ಗಳನ್ನ ಬರ್ಸ್ತಾರೆ ಅವ್ರ ಕೈಯಿಂದ. ಆ ಚೆಕ್ಗಳು ವಾಟರ್ ಮ್ಯಾನ್ಗಳಿಗೆ ಹೋಗ್ಬೇಕಾಗಿರ್ತಕ್ಕಂಥ ಹಣ ಅನುದಾನವನ್ನ ಬೇರೆ ರೀತಿ ಡ್ರಾ ಮಾಡಿಸುವಂಥದ್ದು, ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಚೆಕ್ಗಳನ್ನ ಬರ್ಸ್ತಾರೆ. ಆ ಚೆಕ್ಗಳನ್ನ ಬರೆದಂತ ಸಂದರ್ಭದಲ್ಲಿ ಅವರು ಆವಾಗಲೂ ಸಹ ಹೇಳಿರ್ತಾರೆ, ಏನು ಇದೆಲ್ಲ ಈ ತರ ಎಲ್ಲ ಬರೀಬಾರ್ದು, ಈ ತರ ಎಲ್ಲ ಮಾಡಬಾರ್ದು, ಈ ತರ ಎಲ್ಲ ಆಗ್ಬಾರ್ದು ಅಂತ ಹೇಳಿ ಕೂಡ ತಿಳಿಸ್ತಾರೆ. ತಿಳಿಸಿದ್ರೇನು ಸಹ ಆ ಒಂದು ಅಧ್ಯಕ್ಷರ ಒಂದು ಒತ್ತಡಕ್ಕೆ ಮಣಿದು ಚೆಕ್ಗಳನ್ನ ಬರೀತಾರೆ. ಒಂದು ಐವತ್ತ ಎರಡರಿಂದ ಹಿಡಿದು ಚೆಕ್ ನಂಬರ್ ಐವತ್ತೆರಡರಿಂದ ಹಿಡಿದು ಅರವತ್ತ ಐದರ ತನಕ ಚೆಕ್ ನಂಬರ್ಗಳು ಬರೀತಾರೆ, ಚೆಕ್ಗಳನ್ನು ಬರೀತಾರೆ. ಆದ್ರೆ ಅದರ ಮಧ್ಯದಲ್ಲಿ ಅರವತ್ತೈದು ಮತ್ತು ಐವತ್ತೆರಡರ ಮಧ್ಯದಲ್ಲಿ ಕೆಲವೊಂದು ಚೆಕ್ಗಳು ನಾಪತ್ತೆ ಆಗಿದ್ದಾವೆ. ಆ ಚೆಕ್ಗಳು ಎಲ್ಲೋಯ್ತು, ಯಾರ ಕೈಯಲ್ಲಿದೆ, ಅದರಲ್ಲಿ ಎಷ್ಟು ಅನುದಾನ ಬರೆದಿದ್ದಾರೆ, ಅದು ಯಾಕೆ ಬರೆದಿದ್ದಾರೆ, ಯಾವ ಅನುದಾನ ಅದು, ಇದೆಲ್ಲಾನು ಸೂಕ್ತ ತನಿಖೆ ನಡಿಬೇಕು. ಆ ಚೆಕ್ಗಳು ಯಾರೇ ಅಪಹರಿಸಿದ್ರೆ ಕೂಡ, ಯಾರ ಕೈಯಲ್ಲಿದ್ರೆ ಕೂಡ ಅವರ ಜೀವ ಹೋಗ್ಲಿಕ್ಕೆ ಅಧ್ಯಕ್ಷರು ನೇರವಣೆಯಾಗಿರ್ತಾರೆ. ಯಾಕೆಂದ್ರೆ ಚೆಕ್ ಪವರ್ ಕೊಟ್ಟಿರ್ತಕ್ಕಂಥದ್ದು ಅಧ್ಯಕ್ಷರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಇವರಿಬ್ಬರ ಕೈಯಲ್ಲೇನೆ ಚೆಕ್ ವ್ಯವಹಾರ ನಡೀತಕ್ಕಂಥದ್ದು. ಅಕೌಂಟ್ ನಂಬರ್ ಒನ್ ಅಲ್ಲಿ, ವರ್ಗ ಒಂದರಲ್ಲಿ ಸುಮಾರು ಅವ್ಯವಹಾರ ನಡೆದಿದೆ. ಅದರ ಜೊತೆಗೆ ಎನ್ ಆರ್ ಇ ಜಿಯಲ್ಲಿ ಅವ್ಯವಹಾರ ನಡೆದಿದೆ. ಬೇರೆ ಬೇರೆ ರೀತಿಯ ಅನುದಾನಗಳನ್ನ ಬೇರೆ ಬೇರೆ ರೀತಿ ಅಧ್ಯಕ್ಷರ ಒತ್ತಡದ ಮೇರೆಗೆ ಚೆಕ್ಗಳು ಬರೆದಿದ್ದಾರೆ. ಇದೆಲ್ಲ ಸೂಕ್ತ ತನಿಖೆ ನಡಿಬೇಕು ಅಂತೇಳಿ ಇವತ್ತು ನಾವು ಎರಡೂ ಸಂಘಟನೆಯ ಮುಖಂಡರು ಸೇರಿ ಇವತ್ತು ನಾವು ಘನವೆತ್ತ ಒಂದು ಕಾರ್ಯನಿರ್ವಹಣಾಧಿಕಾರಿಗಳ ಮೇಲೆ ನಾವು ಒತ್ತಡ ಹೇರ್ತಾ ಇದ್ದೀವಿ. ತಾವುಗಳು ಇದನ್ನು ಸೂಕ್ತ ತನಿಖೆ ನಡೆಸಲಿಲ್ಲ ಅಂತಂದ್ರೆ ನಾವು ಇವತ್ತು ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಮುಟ್ಟಿಸ್ತಾ ಇದ್ದೀವಿ. ಈ ವಿಚಾರವನ್ನು ಮುಂದಿಟ್ಕೊಂಡು ನಮ್ಮ ಗಜೇಂದ್ರರವರಿಗೆ, ಗಜೇಂದ್ರ ಸಾವಿಗೆ ಸೂಕ್ತ ನ್ಯಾಯ ದೊರಕಬೇಕು. ನಾಪತ್ತೆ ಆಗಿರ್ತಕ್ಕಂಥ ಚೆಕ್ಗಳು ಯಾರ ಕೈಯಲ್ಲಿ ಇದ್ದಾವೆ ಅಂತೇಳಿ ತನಿಖೆ ನಡಿಬೇಕು. ಇವರು ಆ ಸಾವಿಗಿನ ಮುಂಚಿನ ದಿನವಾಗಿ ಮೂರು ದಿನ ಮುಂಚಿತವಾಗಿ ಬರೆದಿರ್ತಕ್ಕಂಥ ಚೆಕ್ಗಳು ಎಲ್ಲೆಲ್ಲಿ ಯಾವ್ಯಾವ ರೀತಿ ಡ್ರಾ ಆಗಿದೆ, ಆ ಡ್ರಾ ಆಗಿರ್ತಕ್ಕಂಥ ಅನುದಾನ ಯಾವುದು, ಅದು ಯಾವ ಒಂದು ಯೋಜನೆಗೆ ಸೇರಿರ್ತಕ್ಕಂಥದ್ದು, ಯಾಕೆ ಇದೆಲ್ಲ ನಡೀತು ಅಂತೇಳಿ ಸೂಕ್ತ ತನಿಖೆ ನಡಿಬೇಕು. ನಡೀದಿದ್ದ ಪಕ್ಷದಲ್ಲಿ ನಾವು ಜಿಲ್ಲಾ ಪಂಚಾಯಿತಿಯ ಆವರಣದಲ್ಲಿ ನಾವು ಉಗ್ರವಾದ ಪ್ರತಿಭಟನೆಯನ್ನ ಹಮ್ಮಿಕೊಳ್ತೀವಿ ಅಂತೇಳಿ ಎಚ್ಚರಿಸ್ತಾ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ, ಏನು ಇಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದಾರೆ ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷರಾದ ವಿಜಯಕುಮಾರ್ ಅವರು ಮತ್ತು ದಲಿತ ಸಂಘರ್ಷ ಸಮಿತಿ ಸಂಯೋಜಕದ ಸಂಯೋಜಕದ ನಮ್ಮಗಳ ಸಂಘಟನೆಗಳಿಂದ ಏನೋ ಒಂದು ಜಂಟಿ ಒಂದು ಪತ್ರಿಕಾಗೋಷ್ಠಿ ಕರೆಯನ್ನು ಕೊಟ್ಟಿದ್ದು. ಉದ್ದೇಶ, ತಿಮ್ರಾವತ್ನಲ್ಲಿ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾದ ಗಜೇಂದ್ರ ಮೊನ್ನೆ ಒಂದು ಹೃದಯಘಾತದಿಂದ ಸಾವನ್ನಪ್ಪಿರೋದು ಎಲ್ಲ ನಮ್ಮ ವಿಜಯಕುಮಾರ್ ಅವರು ತಿಳಿಸಿದ್ದಾರೆ. ಆದರೆ ಇದು ಎಲ್ಲೋ ಒಂದು ಕಡೆ ನಮಗೆ ಅನುಮಾನ ಇದೆ. ಯಾಕಂದರೆ ನಾವು ಒಂದು ವಿಚಾರ ಗೊತ್ತಿಲ್ಲದ್ರೆ ಮಾತಾಡೋದು ತಪ್ಪಾಗತ್ತೆ. ನಮಗೆ ಗಮನಕ್ಕೆ ಬಂದ ಮೇಲೆ ಹಲ ಹಲವಾರು ಅವ್ರ ಮೇಲೆ ಏನು ಅವ್ರ ಸಾವಿಗೆ ಬೇರೆ ಬೇರೆ ರೀತಿಯ ಊಹಾಪೋಹಗಳು ಬಂತು. ನಾವು ಹೋಗಿ ಸ್ವಲ್ಪ ವಿಚಾರಣೆ ಎಲ್ಲ ಮಾಡಿದ್ವಿ. ಒಳ್ಳೆಯ ಅಧಿಕಾರಿ ಅಂಥವರ ಅಧಿಕಾರಿಗೆ ಈ ಥರ ಏನಕ್ಕಾಯಿತು ಅಂತ ವಿಚಾರಣೆ ಮಾಡಿದಾಗ ನಮಗೆ ಬಂದಿದ್ದು, ನಮ್ಮ ಗಮನಕ್ಕೆ ಬಂದಿದ್ದು ಇಷ್ಟೇ, ಆತನ ಏನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳಿದ್ದಾರೆ, ಪಂಚಾಯಿತಿಯ ಅಧ್ಯಕ್ಷರು ಉಪಾಧ್ಯಕ್ಷರುಗಳಿದ್ದಾರೆ, ಅವರೆಲ್ಲ ಸೇರಿ ನಮ್ಮ ಚೆಕ್ಗಳನ್ನ ಆತನ ಮೇಲೆ ಬಲವಂತದಿಂದ ಚೆಕ್ಗಳನ್ನು ಬರ್ಸಿರ್ತಾರೆ. ಆ ಚೆಕ್ಗಳ ನಂಬರ್ ಸಮೇತವೇ ಇಲ್ಲಿದೆ. ಇದು ಅವರು ಸಾಯಕ್ಕೆ ಮೂರು ದಿನ ಮುಂಚೆ ಆತನ ಹತ್ರ ಸಹಿಗಳು ಹಾಕ್ಕೊಂಡು ಚೆಕ್ಗಳು ಬರ್ಸಿರೋದು, ಬರ್ಸ್ಬಿಟ್ಟು ಡ್ರಾನು ಮಾಡಿಸಿದ್ದಾರೆ. ಅದಾದ್ಮೇಲೆ ಅವ್ರು ಸತ್ತೋದ್ಮೇಲೆ ಇನ್ನೂ ಕೆಲವು ಚೆಕ್ಗಳನ್ನು ಬರ್ಸ್ಕೊಂಡು ಸತ್ತೋದ ನಂತರ ಆ ಚೆಕ್ಗಳನ್ನು ಪಾಸ್ ಮಾಡ್ಕೊಂಡಿದ್ದಾರೆ, ಪಡೆದಿದ್ದಾರೆ ಹಣವನ್ನು. ಹಣವನ್ನು ಪಡೆದಿದ್ದನ್ನು ಎಲ್ಲೋಯ್ತು, ಯಾವ ಹಣ ಅದು, ಆ ಹಣವನ್ನು ಯಾರ್ಯಾರಿಗೆ ಹೋಗಿದೆ ಅನ್ನೋದು ತನಿಖೆ ಮಾಡಬೇಕು. ಮತ್ತೆ ಆತನ ಸಾವಿಗೆ ಕಾರಣಕರ್ತರಾದ ಯಾರೇ ಇರ್ಬೋದು, ಈಗ ನಮಗೆ ಅನುಮಾನ ಆ ಪಂಚಾಯಿತಿಯಲ್ಲಿ ಸಂಬಂಧಪಟ್ಟವ್ರ ಮೇಲೆ ಇದೆ. ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಅಲ್ಲಿ ಇರ್ತಕ್ಕಂಥ ಅನೇಕ ಏನೋ ಸದಸ್ಯರುಗಳು ಇರ್ಬೋದು. ಯಾರು ಇದಕ್ಕೆ ಆತನ ಮೇಲೆ ಸಾವಿಗೆ ಒತ್ತಡ ಹೇರಿದ್ದಾರೆ, ಆತನಿಗೆ ಆಘಾತ ಆಗಿದೆ, ಹಾಗಾಗಿ ಅದನ್ನು ತನಿಖೆ ಮಾಡಬೇಕಂತ ಆಲ್ರೆಡಿ ನಾವು ಈ ವಿಚಾರವನ್ನು ಮೊನ್ನೆ ಮಾತಾಡಿಕೊಂಡು ಪಂಚಾಯಿತಿ ಕಡೆಯಿಂದನೂ ಅವ್ರಿಗೂ ಗೊತ್ತಿದೆ ತನಿಖೆ ಮಾಡ್ತಾ ಇಲ್ಲ ಅಂತ. ನಮಗೊಂದು ಮಾಹಿತಿ ಏನಂದರೆ, ಇದು ಎಲ್ಲೋ ಒಂದು ಕಡೆ ಆಚೆ ಬರ್ದಿರ ಮುಚ್ಚಾಕ್ತಾ ಇದ್ದಾರೆ. ಇದನ್ನು ದಯವಿಟ್ಟು ಏನು ಸಿ ಇ ಒ ಅವರಿದ್ದಾರೆ, ಸಿ ಇ ಅವರು ಇದನ್ನು ಸೂಕ್ಷ್ಮವಾಗಿ ತಗೊಂಡು ಅತಿ ಗಂಭೀರವಾಗಿ ಪರಿಗಣಿಸಿ ಇದಕ್ಕೆ ಸಂಬಂಧಪಟ್ಟವ್ರ ಮೇಲೆ ತನಿಖೆ ಮಾಡಿ ಆ ಇದಕ್ಕೆ ಏನು ಕಾರ್ಯಕರ್ತರ ಏನು ಕಾರಣಕರ್ತರಾಗಿದ್ದಾರೋ ಅವ್ರನ್ನ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕಂತ ಒತ್ತಾಯಿಸಿ ನಾವೊಂದು ಮನವಿಯನ್ನು ಕೊಡ್ತಾ ಇದೀವಿ, ಪತ್ರಿಕೆ ಹೇಳಿಕೆ ಕೊಡ್ತಾ ಇದೀವಿ. ಇವ್ರು ಏನಾದರೂ ಸಿ ಇ ಒ ಸಾಹೇಬರು ಇದ್ರ ಬಗ್ಗೆ ತನಿಖೆ ಮಾಡ್ದಿರಾ ನಿಷ್ಪಕ್ಷಪಾತವಾಗಿ ಏನಾದರೂ ನಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಏನೋ ನಮ್ಮ ಜಿಲ್ಲಾ ಪಂಚಾಯಿತಿಯ ಕಚೇರಿ ಇದೆ, ಕಚೇರಿಯನ್ನು ಮುತ್ತಿಗೆ ಹಾಕ್ತೀವಿ ಅಂತ ಈ ಮುಖಾಂತರ ನಾವೊಂದು ಪತ್ರಿಕಾಗೋಷ್ಠಿಯನ್ನು ಮುಖಾಂತರ ತಿಳಿಸ್ತಾ ಇದ್ದೀವಿ.
ಯಾರು ಕೊಡ್ತಾ ಇದ್ದಾರೆ
ಸಿ ಇ ಒಗೆ,
ಯಾವ
ಸಿಇಒ ಮತ್ತು ಲೋಕಾಯುಕ್ತ
ಲೋಕಾಯುಕ್ತ ಮತ್ತು ಸಿ ಇ ಒ ಅವ್ರಿಗೆ ಎರಡು ಮಾಡಿದ್ದೀವಿ, ಇವಾಗ ಕೊಡ್ತಾ ಇದ್ದೀವಿ. ಕಾರ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯಿತಿ ಕೋಲಾರ ಅವ್ರಿಗೆ, ಮತ್ತು ಮಾನ್ಯ ಲೋಕಾಯುಕ್ತ ಪೊಲೀಸ್ ಉಪಾಧೀಕ್ಷಕರು ಕೋಲಾರ ಜಿಲ್ಲೆಯವ್ರಿಗೆ, ಕೋಲಾರ ಲೋಕಾಯುಕ್ತ ಬಂದು ಮತ್ತು ಸಿ ಇ ಒ ಬಂದು ಕೊಡ್ತಾ ಇದ್ದೀವಿ. ಇವಾಗ ಕೊಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ.
ಸರ್, ಈಗ ಮೃತಪಟ್ಟಿದ್ದಾರಲ್ವ ಅವರು, ಯಾವ ಒತ್ತಡದಿಂದ ಇವರು ಚೆಕ್ ಅಧ್ಯಕ್ಷರ ಹತ್ರ ಬೇರೆಯವರಿಂದ ಏನಾದ್ರು ಯಾವ ಕಾರಣದಿಂದ?
ಹಾಂ, ನೂರಕ್ಕೆ ನೂರು ಪರ್ಸೆಂಟು ಚೆಕ್ ಒಂದೇ ವಿಚಾರ ಅಲ್ಲ, ಅನೇಕ ಒತ್ತಡಗಳ ಆತನ ಮೇಲೆ ದೌರ್ಜನ್ಯವಾಗಿ ಕೆಲವು ಕೆಲವು ಕೆಲಸಗಳು ಮಾಡಿಸಿದ್ದಾರೆ. ಅದೇ ತನಿಖೆ ಆದರೆ ತಾನೇ ಗೊತ್ತಾಗೋದು ನಮಗೂ. ಒತ್ತಡ ಏರಿರೋದು ನಿಜ, ಆತನು ಆತನ ಒಂದು ಸಾವನ್ನ ಗೋಪ್ಯವಾಗಿ ಇಟ್ಕೊಂಡಿದ್ದಾರೆ. ಅದು ಆಚೆ ಬರಬೇಕು. ಹೃದಯಘಾತದಿಂದ ಸತ್ತಿದ್ದಾನ, ಇಲ್ಲ ಇವರು ಒಂದು ಒತ್ತಡದಿಂದ ಆ ಹೃದಯಘಾತ ಬಂತ? ಹಾರ್ಟ್ ಅಟ್ಯಾಕ್ ಸಾಮಾನ್ಯವಾಗಿ ಬರಲ್ಲ. ಏನಾದ್ರು ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಿದ್ರೆ, ಇಲ್ಲ ಏನಾದರೂ ಸ್ವಲ್ಪ ನಾವೇನೋ ಸೀರಿಯಸ್ ಆಗಿ ಏನೋ ಒಂದು ಒತ್ತಡಕ್ಕೆ ಒಳಗಾದಾಗ ಮಾತ್ರ ಒಂದು ಆ ಒಂದು ಹಾರ್ಟ್ ಅಟ್ಯಾಕ್ ಆಗಕ್ಕೆ ಸಾಧ್ಯ ಇದೆ. ಹಾಗಾಗಿ ತುಂಬ ಸರಳ, ಏನೇ ಆಗಲಿ ಅಂತ ದುರಭ್ಯಾಸ ಇಲ್ಲ, ಒಳ್ಳೆಯ ವ್ಯಕ್ತಿ. ಆತನಿಗೆ ಒತ್ತಡ ಇದೆ ಅಂತ ನಮ್ಗೆ ಗೊತ್ತಾಗಿದೆ ಆಲ್ರೆಡಿ, ಸುಮಾರು ಒತ್ತಡಗಳಿದೆ ಅಂತ ನಮಗೂ ಒಂದೆರಡು ಮೂರು ಸರ್ತಿ ಹೇಳಿದ್ದ. ಅಣ್ಣ ಇಲ್ಲನೇ ಇಲ್ಲಿ ಪಂಚಾಯತಿಯಲ್ಲಿ ಕೆಲಸ ಮಾಡೋಕೆ ಕಷ್ಟ ಆಗ್ತಾ ಇದೆ, ನಮ್ಗೆ ತುಂಬ ತೊಂದರೆ ಮಾಡ್ತಾ ಇದ್ದಾರೆ ಇಲ್ಲಿ ಸಂಬಂಧಪಟ್ಟವರು ಅಂತ. ಬಟ್ ಅದನ್ನ ನಾವು ಏನು ಈ ನೇರವಾಗಿ ಹೇಳಕ್ಕಿಂತನೂ ಸಂಬಂಧಪಟ್ಟವರು ತನಿಖೆ ಮಾಡಲಿ, ತನಿಖೆ ಮಾಡಿ ಆ ಸಾವಿನ ಹಿಂದೆ ಏನಿದೆ ಅಂತ ಅವರೇ ಹೇಳ್ಬೇಕು. ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತೆ ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ನಾವು ಎರಡೂ ಸಂಘಟನೆಗಳಿಂದ, ಇದೆಲ್ಲ ಒಂದೇ ಸಂಘಟನೆ ಮೊದಲಿದ್ದು, ಇವಾಗ ಎರಡು ಸಂಘಟನೆ ಆಗಿದೆ, ನಮ್ದೆಲ್ಲ ಒಂದೇ.
ಎರಡು ಸಂಘಟನೆ
ಹಾಗಾಗಿ ಯಾರು ಕೊಟ್ರು ಒಂದೇ, ಹೆಸರು ಒಂದಿದ್ರು
ಸಂಘಟನೆ ಹೆಸರುಗಳು ಬೇರೆ ಇರ್ಬೋದು, ಮಾಡೋ ಕೆಲಸದಲ್ಲಿ ಒಂದೇ ರೀತಿ ಕೆಲಸ ಒಂದೇ ಇದೆ.
ಒಂದೇ ಒಂದೇ.
ಮಾಧ್ಯಮ ಮಿತ್ರರೇ, ಏನು ಈ ದಿನ ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ದಲಿತ ಸಂಘರ್ಷ ಸಮಿತಿ ಸಂಯೋಜಕದ ಒಂದು ಜಂಟಿ ಪತ್ರಿಕಾಗೋಷ್ಠಿಯನ್ನು ಈ ದಿನ ನಮ್ಮ ರಾಜ್ಯ ಸಂಸ್ಥಾಪಕರು ವಿಜಯಣ್ಣ ಮತ್ತು ನಮ್ಮ ಕೋಲಾರ ಜಿಲ್ಲಾ ಸಂಯೋಜಕರಾದಂತಹ ಶ್ರೀನಣ್ಣರವರ ಒಂದು ನೇತೃತ್ವದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನೀಡ್ತಾ ಇದ್ದೀವಿ. ವಿಚಾರ ಈಗಾಗಲೇ ನಮ್ಮ ಹಿರಿಯ ನಾಯಕರು ಮಂಡಿಸಿದ್ದಾರೆ. ಈಗ ನಮ್ಮ ವಾದ ಇಷ್ಟೇ, ಕಳೆದ ಒಂದು ಜೂನ್ ತಿಂಗಳ ಮೂರನೇ ತಾರೀಕಂದು ತಿಮ್ರಾವತ್ನಹಳ್ಳಿ ಪಂಚಾಯಿತಿಯ ಒಂದು ನಿಷ್ಠಾವಂತ ಅಧಿಕಾರಿಯಾದಂತಹ ಅಭಿವೃದ್ಧಿ ಅಧಿಕಾರಿಗಳು ಗಜೇಂದ್ರರವರು ಹತಾಟಾಗಿ ಸಾವಿಗೀಡಾಗ್ತಾರೆ. ಆದರೆ ಆ ದಿನ ನಮಗೆಲ್ರಿಗೂ ಕೂಡ ಏನು ನಾಯಕರಿಗಾಗಿರೋ ಆಗಿರ್ಬೋದು, ಎಲ್ಲ ಒಂದು ಅಧಿಕಾರಿಗಳಿಗೆ ಒಂದು ಶಾಕ್ ಇರ್ತದೆ ಅವತ್ತು, ಏನಪ್ಪ ಸಡನ್ ಆಗಿ ಈ ರೀತಿ ಆಗೋಯ್ತು ಅಂತಂದ್ಬಿಟ್ಟು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಏನು ನಮ್ಮ ಹಿರಿಯ ನಾಯಕರು ಮಂಡಿಸಿದ್ದಾರೆ, ಕೆಲವೊಂದು ಅವ್ಯವಹಾರಗಳಾಗಿದೆ. ಆ ಒಂದು ವಿಚಾರಗಳಲ್ಲಿ ಅವರಿಗೆ ತುಂಬಾ ಒಂದು ಮಾನಸಿಕ ಒತ್ತಡ ಹೇರಿ, ಏನು ಅಲ್ಲಿನ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಹಿರಿಯ ನಾ ಇತರೆ ನಾಯಕರಾಗಿರ್ಬೋದು, ಒಂದು ಮಾನಸಿಕವಾಗಿ ಅವರಿಗೆ ಒತ್ತಡವನ್ನು ಹೇರಿ ಕಿರುಕುಳ ನೀಡಿ ಅವರ ಕೈಯಿಂದ ಹಲವಾರು ಒಂದು ಅವ್ಯವಹಾರಗಳಿಗೆ ಅವ್ಯವಹಾರಗಳ ಒಂದು ಬಿಲ್ಲುಗಳನ್ನು, ಹಣವನ್ನು ಒಂದು ದುರುಪಯೋಗ ಮಾಡಿಕೊಳ್ಳೋ ಒಂದು ನಿಟ್ಟಿನಲ್ಲಿ ಅವರಿಗೆ ಕಿರುಕುಳ ಹೇರಿ ಬಿಲ್ಲುಗಳ ಇದು ಚೆಕ್ಗಳಿಗೆ ಸಹಿ ಮಾಡಿಸಿದ್ದಾರೆ ಅನ್ನೋ ಒಂದು ವಿಚಾರ ನಮ್ಮ ಗಮನಕ್ಕೆ ಬಂದಿದೆ. ಈಗ ಅವರು ಹೃದಯಾಘಾತದಿಂದ ಸಾವಿಗೀಡಾಗಿರ್ಬೋದು, ಆದರೆ ಆ ಒಂದು ಮಾನಸಿಕ ಒತ್ತಡಕ್ಕೆ ಕಾರಣ ಯಾರು ಅಂತಂದ್ಬಿಟ್ಟು ಇವತ್ತು ನಾವು ನೇರವಾಗಿ ಹೇಳ್ತಾ ಇದ್ದೀವಿ. ಯಾಕೆ ಯಾಕಂತಂದ್ರೆ ಅಲ್ಲಿ ಏನು ಅವರಿಗೆ ಏನು ಚೆಕ್ ಪವರ್, ಒಂದು ಚೆಕ್ ಪವರ್ ಅಧ್ಯಕ್ಷರಿಗೆ ಮತ್ತು ಅಲ್ಲಿನ ಪಿ ಡಿ ಒಗೆ ಮಾತ್ರ ಇರ್ತದೆ. ಯಾವುದೇ ಒಂದು ಹಣ ಬಿಡುಗಡೆ ಆಗಬೇಕು ಅಂತಂದ್ರೆ ಅವ್ರಿಗೆ ಅವರಿಬ್ಬರಿಗೆ ಬಿಟ್ಟರೆ ಯಾರಿಗೂ ಕೂಡ ಅಲ್ಲಿ ಒಂದು ಅಧಿಕಾರ ಇರಲ್ಲ. ಆದ್ರಿಂದ ನಾವು ಈ ಒಂದು ಪತ್ರಿಕಾಗೋಷ್ಠಿಯಿಂದ ಒಂದು ಹೇಳಿಕೆಯನ್ನ ನೀಡ್ತಾ ಇದ್ದೀವಿ. ಈ ಒಂದು ಅವರ ಸಾವಿಗೆ ಮತ್ತು ಅಲ್ಲಿ ನಡೆದೇ ನಡೆದಿರ್ತಕ್ಕಂಥ ಎಲ್ಲ ಅವ್ಯವಹಾರಗಳು ಕೂಡ ಒಂದು ಸೂಕ್ತ ತನಿಖೆ ಆಗಬೇಕು ಅಂತಂದ್ಬಿಟ್ಟು ನಾವು ಈ ಒಂದು ಮಾಧ್ಯಮಗೋಷ್ಠಿಯ ಮೂಲಕ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ನಮಸ್ತೆ ಮಾಧ್ಯಮ ಮಿತ್ರರೇ ಹಾಗೂ ಎಲ್ಲ ನಮ್ಮ ಬಹುಜನ ಸಂಘಟನೆ ಹಾಗೂ ದಲಿತ ಸಂಘಟನೆ ಒಕ್ಕೂಟದ ನಮ್ಮ ವಿಜಯಣ್ಣವ್ರಿಗೂ ಹಾಗೂ ಮೆಕ್ಯಾನಿಕ್ಸ್ ಅವ್ರಿಗೂ ಒಂದನ್ನು ಹೇಳ್ತಾ, ಈ ಸುದ್ದಿಗೋಷ್ಠಿ ಯಾಕಂದ್ರೆ ಮಾಧ್ಯಮ ಮಿತ್ರರಿಗೆ ಒಂದು ತಿಳಿಸ್ಬೇಕು, ತಾವು ಅಷ್ಟೇ ತಿಳಿಸ್ಬೇಕಾಗಿರೋದು ಒಂದೈತೆ. ನಿಷ್ಠಾವಂತ ಅಧಿಕಾರಿಗಳು ಎಲ್ಲೇ ಆಗಿರಲಿ, ಪಾಪ ಪಿ ಡಿ ಓನೆಲ್ಲ ಬಹಳ ಜಾಗದಲ್ಲಿ ಇದ್ದಾರೆ ನಿಷ್ಠಾವಂತ ಅಧಿಕಾರಿಗಳು. ಅವ್ರನ್ನ ಯಾವ ಮಟ್ಟಕ್ಕೆ ಅವರು ಕೀಳಾಗಿ ನೋಡ್ತಾ ಇದ್ದಾನಂದ್ರೆ ಆ ನಿಷ್ಠಾವಂತ ಅಧಿಕಾರಿಗಳನ್ನ ಅವ್ರ ಕೈಗೊಂಬೆ ತರ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿರ್ಲಿ, ಮುಖಂಡರಾಗಿರ್ಲಿ, ಆ ಊರ್ ಮುಖಂಡರಾಗಿರ್ಲಿ, ರಾಜಕೀಯ ಪಕ್ಷದವರಾಗಿರ್ಲಿ, ಯಾರೇ ಆಗಿರ್ಲಿ, ಅವ್ರು ನೋಡೋದು ಕೈ ಗೊಂಬೆ ತರ ನೋಡ್ಬಿಟ್ಟು ನಾವು ಇದೇ ಕೆಲಸ ಮಾಡ್ಬೇಕು, ಕಾನೂನುಬದ್ಧವಾಗಿ ಕೆಲಸ ಮಾಡಕ್ ಅವ್ರಿಗೆ ಇಷ್ಟ ಇಲ್ಲ. ಆ ಮುಖಂಡರಿಗೆ, ಆ ನಾಯಕರಿಗೆ ಕಾನೂನುಬದ್ಧವಾಗಿ ಕೆಲಸ ಮಾಡಕ್ ಇಷ್ಟ ಇಲ್ಲ. ಅವ್ರ ಕೈಗೊಂಬೆ ತರ ಕೆಲಸ ಮಾಡಿದ್ರೆ ಅವ್ರು ಉಳಿತಾರೆ, ಇಲ್ಲ ಅಂದ್ರೆ ಉಳಿಯಲ್ಲ. ಆ ಮಟ್ಟಕ್ಕೆ ತಂದಿಕ್ತವ್ರೆ. ಅದೊಂದೇ ತಿಮ್ರಾವತ್ನಹಳ್ಳಿ ಒಂದೇ ಅಲ್ಲ ಬೇಕಾಗಿರೋದು, ಎಲ್ಲಾ ಪಂಚಾಯಿತಿಗಳಲ್ಲಿ ಇದೇ ರೀತಿ ನಡೀತಾ ಇದೆ, ಇದೇ ರೀತಿ ಕಾರ್ಯಚಟುವಟಿಕೆ ನಡೀತಾ ಇದೆ. ಇದನ್ನೆಲ್ಲ ಕಡಿವಾಣ ಹಾಕಬೇಕು, ಉನ್ನತ ಅಧಿಕಾರಿಗಳು ಬರಬೇಕು, ಕಾನೂನುಬದ್ಧವಾಗಿ ತಾರತಮ್ಯ ಇಲ್ದಿರ ಕಾನೂನುಬದ್ಧವಾಗಿ ತನಿಖೆ ನಡಿಬೇಕು. ತನಿಖೆ ನಡೆದು ಆ ಕಾ ಆತನಿಗೆ ಆ ಹಿಂಸೆ ಕೊಟ್ಟು, ಏನ್ ಹಿಂಸೆ ಕೊಟ್ಟವ್ರೋ, ಆಘಾತ ಬರಕ್ಕೆ ಏನ್ ಹಿಂಸೆ ಕೊಟ್ಟವ್ರೋ ಅವ್ರನ್ನೆಲ್ಲ ಗಲ್ಗೇರ್ಸ್ಬೇಕು, ಒಳಗಡೆ ಕೂರಿಸ್ಬೇಕು. ಮೊದಲು ಆ ಕೆಲಸ ಮಾಡ್ಬೇಕು ಅವ್ರಿಗೆ. ಅದಕ್ಕೆ ತಾತ್ಕಾಲಿಕವಾಗಿ ನಾವು ಇವಾಗ ಅವ್ರಿಗೂ ಮನವಿ ಕೊಡ್ತೀವಿ, ಮನವಿ ಕೊಟ್ಟು ಸುಮ್ನೆ ಇದ್ದೋಗ್ತಾರೆ ಬಿಡು ಅನ್ಕೊಳೋದು ಬಿಟ್ಬಿಡ್ಬೇಕು. ಅಧಿಕಾರಿಗಳು ಸುಮ್ನೆ ಇರಲ್ಲ. ಅಧಿಕಾರಿಗಳೇನಾದ್ರು ತನಿಖೆ ಮಾಡ್ತೀರಾ ಇದ್ರೆ, ಅವ್ರಿಗೇನ ನ್ಯಾಯ ಕೊಡಿಸ್ದಿರ ಇದ್ರೆ ಗಲ್ಲಾಪಟ್ಟಿ ಹೇಳ್ಕೊಂಡು ಬೀದಿಗೆ ಇಳಿಸ್ತೀವಿ, ಬೀದಿಗೆ ಹೇಳ್ಕೊಂಡ್ ಬಂದು ಧಿಕ್ಕಾರಗಳಾಗ್ತೀವಿ ಅವ್ರ ವಿರುದ್ಧ. ಇದು ಕಟ್ಟೆಚ್ಚರಿಕೆ ಹೇಳ್ತಾ ಇದೀವಿ. ಅವರು ಫಸ್ಟ್ ಇದು ತನಿಖೆ ಮಾಡಿ ಅವ್ರು ಶಿಕ್ಷೆ ಕೊಡ್ಬೇಕು. ಯಾರ್ಯಾರು ಇದಾರೋ ಇಲ್ಲಿಗೆ ಈ ಒಳಕುತಂತ್ರ ಮಾಡಿರೋರು ಯಾರ್ಯಾರು ಇದಾರೋ ಅವ್ರಿಗೆಲ್ರಿಗೂ ಶಿಕ್ಷೆ ಆಗ್ಬೇಕು ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೀನಿ.
ಏನು ಈ ದಿನ ಬಹುಜನ ಚಳುವಳಿ ಸಂಘಟನೆಗಳ ಒಕ್ಕೂಟ ಹಾಗೂ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಒಗ್ಗಟ್ಟಿನ ಎರಡು ಸಂಘಟನೆಗಳು ಒಟ್ಟಾಗಿ ನಮ್ಮ ವಿಜಯಣ್ಣ ಅವರು, ಮೆಕ್ಯಾನಿಕ್ಸ್ ಅವರ ನೇತೃತ್ವದಲ್ಲಿ ಪತ್ರಿಕಾ ಸುದ್ದಿಗೋಷ್ಠಿಯನ್ನು ನಡೆಸಿದ ಕಾರಣ ಏನು ತಿಮ್ರಾವತ್ನ ತಿಮ್ರಾವತ್ನಹಳ್ಳಿ ಪಂಚಾಯಿತಿಯಲ್ಲಿ ನಡೆದಿರುವಂಥ ಗಜೇಂದ್ರ ಪಿ ಡಿ ಒ ಗಜೇಂದ್ರಣ್ಣ ಅವರು ಹಾರ್ಟ್ ಅಟ್ಯಾಕ್ನಿಂದ ಮರಣ ಹೊಂದಿರುತ್ತಾರೆ. ಆ ಮರಣಕ್ಕೆ ಕಾರಣವಾಗಿರುವಂಥ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಒತ್ತಡದಿಂದನೇ ಅವರು ಸಾವಿಗೀಡಾಗಿರ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ನಾವು ಪಂಚ ಸಿ ಒ ಅವ್ರಿಗಾಗಿರ್ಬೋದು, ಲೋಕಾಯುಕ್ತ ಅವ್ರಿಗಾಗಿರ್ಬೋದು ಇದನ್ನು ದೂರನ್ನು ಸಲ್ಲಿಸ್ತಾ ಇದ್ದೀವಿ. ಇದು ಸೂಕ್ತವಾಗಿ ತನಿಖೆಯನ್ನು ನಡೆಸಿ ಸೂಕ್ತ ರೀತಿಯಲ್ಲಿ ಅವ್ರ ಸಾವಿಗೆ ಈಡಾಗ ಕಾರಣವಾಗಿರುವಂಥ ತನಿಖೆಗಳನ್ನು ಆಚೆ ಜನರಿಗೆ ಗೊತ್ತಾಗೋ ರೀತಿಯನ್ನು ಗೊತ್ತಾಗೋ ರೀತಿಯಲ್ಲಿ ತಲುಪಿಸಿ ಅವ್ರ ಸಾವಿಗೆ ಕಾರಣವಾಗಿರುವಂಥ ಕಿರಿಕೇಡುಗಳನ್ನು ಆಚೆಗೆ ತರಬೇಕಂತ ಹೇಳ್ಬಿಟ್ಟು ಈ ಸುದ್ದಿಗೋಷ್ಠಿ ಮೂಲಕ ನಾವು ಒತ್ತಾಯ ಒತ್ತಾಯ ಮಾಡ್ತಾ ಇದ್ದೀವಿ.
ಮಾಧ್ಯಮ ಮಿತ್ರರೇ, ತಿಮ್ರಾವತಹಳ್ಳಿ ಪಂಚಾಯತಿಯಿಂದ ತುಂಬ ಫೋರ್ಜರಿ ನಡೀತೈತೆ. ಫೋರ್ಜರಿ ಕೆಲಸ ಏನಂದರೆ, ಮುಸ್ಲಿಮ್ಸು ಪಾಣಿ ಇರುತ್ತೆ, ಬಿಲ್ಲೋಗಿ ಬೇರೆಯವ್ರು ಮಾಡ್ಕೊ ಬರ್ತಾರೆ. ಅಲ್ಲಿ ಗೋಗುಂಟೆ ಗೋಕುಂಟೆವನ್ನು ಮುಸ್ಲಿಮ್ಸ್ ಜಮೀನಲ್ಲಿ ಹೊಡಿತಾರೆ, ಬಿಲ್ ಹೋಗಿ ಮಾಡ್ಕೊ ಬರ್ತಾರೆ. ಅವ್ರ ಜಮೀನವರು ಓನ್ ಹೋಗಲ್ಲ, ಬೇರೆಯವ್ರು ಬಂದು ಬಿಲ್ ಮಾಡಿಕೊಂಡು ಈ ರೀತಿ ಮಾಡ್ತಾ ಇರ್ತಾರೆ. ಪಂಚಾಯತಿಯಲ್ಲಿ ಈ ಥರದ್ದು ಫುಲ್ಲು ಫೋರ್ಜರಿ ನಡೀತೈತೆ. ಇವರು
ಮರಣ ಆಗಕ್ಕೆ ಮುಂಚೆ ಯಾವುದೂ ಫೋರ್ಜರಿ ನಡೆಯೋಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಆಗಿದ ತಕ್ಷಣ ಮತ್ತೆ ಯಾವ್ದ್ಯಾವ್ದೋ ಖಾತೆ ಯಾವ್ದಾವ್ದೋ ಆಗ್ಬಿಡ್ತೈತೆ. ಯಾರ್ಯಾರಿಗೋ ತಿರಿಮಿರಿ ಮಾಡ್ತಾ ಇದ್ದಾರೆ ಎಲ್ಲ ಖಾತೆಗಳದ್ದು ಆ ಪಂಚಾಯತಿಯಲ್ಲಿ. ಅದು ಯಾರು ಏನು ಮಾಡ್ತಾ ಇದ್ದಾರೆ ಅನ್ನೋದು ಸ್ವಲ್ಪ ಗಮನ ಹರಿಸಿ ತನಿಖೆ ಮಾಡಿ ಕಂಡುಹಿಡಿಬೇಕಂತ ಇದು ಮಾಡ್ತಾ ಇದ್ವಿ. ಇಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ವಿ.
ಭೀಮ್ ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಎರಡೂ ಸೇರಿ ಒಕ್ಕೂಟದಿಂದ ತಿಮ್ರಾವತ್ನಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಾವಿರಾದಂಥ ಅವರಿಗೆ ಶಿಕ್ಷೆ ಆಗಬೇಕಂತೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಅದು ಒಂದು ಪಂಚಾಯತಿನೇ ಅಲ್ಲ, ಸುಮಾರು ಪಂಚಾಯತಿಯಲ್ಲಿ ಎಲ್ಲ ಪಂಚಾಯತಿಯಲ್ಲಿನೂ ಅಧ್ಯಕ್ಷರದು ಮತ್ತು ಉಪಾಧ್ಯಕ್ಷರದ್ದೇ ಅವ್ರ ಕೆಳಗಡೆನೆ ಕೆಲಸ ಮಾಡಬೇಕು. ಅಭಿವೃದ್ಧಿ ಅಧಿಕಾರಿಗಳಿಗೆ ತೊಂದರೆ ಕೊಡ್ತಾ ಪ್ರತಿಯೊಂದು ಪಂಚಾಯತ್ಲೂ ಅದೇ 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 ಥರ ಕಾರ್ನರ್ ಆಗುತ್ತದೆ ಆಗ್ತಾ ಇದ್ದಾರೆ. ಅದರಿಂದ ಈ ಗಜೇಂದ್ರ ಅವರ ಪಿ ಡಿ ಒ ಅವರ ಕಾ ಸಾವಿಗೆ ಕಾರಣ ಆಗಿರುವಂಥ ಅವರಿಗೆ ಶಿಕ್ ಯಾರೇ ಆಗಿರಲಿ ಅವ್ರಿಗೆ ಶಿಕ್ಷೆ ಆಗಬೇಕು, ಅವ್ರಿಗೆ ತಗ್ಗ ಶಿಕ್ಷೆ ಕೊಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.